ನಮಸ್ತೆ. ರಾಷ್ಟ್ರಕವಿ ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಕವಿ ಕುವೆಂಪು ಅವರ ಒಂದು ಕವನ ಕಲ್ಕಿ. ಮೊದಲನೇದಾಗಿ ಕವಿ ಪರಿಚಯವನ್ನು ಮಾಡಿಕೊಳ್ಳೋಣ. ಕವಿ ಕುವೆಂಪು ಅವರ ಪೂರ್ತಿ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಕನ್ನಡದ ಅಗ್ರಮಾನ್ಯ ಕವಿ, ಕಾದಂಬರಿಕಾರರು, ನಾಟಕಕಾರರು ಅಂತ ಹೇಳ್ಬೋದು. ಇವರು ಡಿಸೆಂಬರ್ ಇಪ್ಪತ್ತೊಂಬತ್ತು ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಹಿರೇಕೊಡಿಗೆಯಲ್ಲಿ ಜನಿಸ್ತಾರೆ. ಕುಪ್ಪಳ್ಳಿಯಲ್ಲಿ ಬೆಳೆದಂಥವರು. ಮುಂದೆ ಅವರು ಮಹಾರಾಜ ಕಾಲೇಜಿನ ಪ್ರಾಧ್ಯಾಪಕರಾಗಿ, ಪ್ರಾಚ ಪ್ರಾಚಾರ್ಯರಾಗಿ, ವಿಭಾಗದ ಮುಖ್ಯಸ್ಥರಾಗಿ ಹಾಗೆ ಮೈಸೂರು ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ಸೇವೆ ಸಲ್ಲಿಸಿದ್ದಾರೆ. ಕುವೆಂಪು ಅವರ ಕೊಳಲು, ನವಿಲು, ಪಾಂಚಜನ್ಯ, ಕೃತಿಕೆ, ಚಂದ್ರಮಂಚಕ್ಕೆ ಬಾಚಕೋರಿ, ಪಕ್ಷಿಕಾಶಿ, ಪ್ರೇಮ ಕಾಶ್ಮೀರ ಮುಂತಾದಂಥ ಕವನ ಸಂಕಲನಗಳನ್ನು ರಚನೆ ಮಾಡಿದರೆ, ಜಲಗಾರ, ಶೂದ್ರ ತಪಸ್ವಿ, ರಕ್ತಾಕ್ಷಿ, ಬೆರಳ್ಗೆ ಕೊರಳ್, ಸ್ಮನ ಸ್ಮಶಾನ ಕುರುಕ್ಷೇತ್ರ ಅನ್ನುವಂಥ ಪ್ರಸಿದ್ಧ ನಾಟಕಗಳನ್ನು ರಚನೆ ಮಾಡಿದ್ದಾರೆ. ಕಾನೂರು ಸುಬ್ಬಮ್ಮ ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು ಇವು ಅವರ ಪ್ರಸಿದ್ಧ ಕಾದಂಬರಿಗಳು ಅಂತ ಹೇಳ್ಬೋದು. ವಿಚಾರ ಕ್ರಾಂತಿಗೆ ಆಹ್ವಾನ, ಜನತಾ ಪ್ರಜ್ಞೆ ಮತ್ತು ವೈಚಾರಿಕ ಜಾಗೃತಿ ಇವು ಅವರ ವೈಚಾರಿಕ ಕೃತಿಗಳು. ಕಾವ್ಯವಿಹಾರ, ವಿಭೂತಿ ಪೂಜೆ, ರಸೋವೈಸಹ, ದ್ರೌಪದಿ ಮುಡಿ ಇವು ಅವರ ವಿಮರ್ಶಾ ಕೃತಿಗಳು. ನೆನಪಿನ ದೋಣಿಯಲ್ಲಿ ಅವರ ಆತ್ಮಕಥೆ. ಸ್ವಾಮಿ ವಿವೇಕಾನಂದ, ಶ್ರೀರಾಮಕೃಷ್ಣ ಪರಮಹಂಸ ಅವರು ಬರೆದಂಥ ಜೀವನ ಚರಿತ್ರೆಗಳು, ಚಿತ್ರಾಂಗದ ಅನ್ನುವಂಥ ಒಂದು ಖಂಡಕಾವ್ಯವನ್ನು ರಚನೆ ಮಾಡ್ತಾರೆ. ಹಾಗೆ ಶ್ರೀರಾಮಾಯಣ ದರ್ಶನಂ ಅವರ ಒಂದು ಮಹಾಕಾವ್ಯ, ಮಕ್ಕಳಿಗಾಗಿ ಬೊಮ್ಮನಹಳ್ಳಿ ಕಿಂದರಜೋಗಿ ಅನ್ನುವಂಥ ಕೃತಿಯನ್ನು ರಚನೆ ಮಾಡ್ತಾರೆ. ಕುವೆಂಪು ಅವ್ರಿಗೆ ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ಪದ್ಮಭೂಷಣ ಪ್ರಶಸ್ತಿ ಲಭ್ಯ ಆಗ್ತದೆ. ಹಾಗೆ ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ನಲ್ ಮೂವತ್ತೊಂಬತ್ತನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರ್ತಾರೆ. ನಲ್ವ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಲ್ಲಿ ರಾಷ್ಟ್ರಕವಿ ಪ್ರಶಸ್ತಿ, ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಜ್ಞಾನಪೀಠ ಪ್ರಶಸ್ತಿ, ಹಾಗೆ ಕರ್ನಾಟಕ ಸರ್ಕಾರದ ಮೊದಲ ಪಂಪ ಪ್ರಶಸ್ತಿ, ಹಾಗೆ ಮೊದಲ ಕರ್ನಾಟಕ ರಶ್ ರತ್ನ ಪ್ರಶಸ್ತಿಗಳನ್ನು ಪಡ್ಕೊಂಡಿರುವಂಥದ್ದು. ಪ್ರಸ್ತುತ ಕುವೆಂಪು ಅವರ ಕಲ್ಕಿ ಅನ್ನುವಂಥ ಕವನವನ್ನು ಅವರ ಪಾಂಚಜನ್ಯ ಅನ್ನುವಂಥ ಕವನ ಸಂಕಲನ ಅಥವಾ ಕೃತಿಯಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಕಲ್ಕಿ ಅನ್ನುವಂಥ ಕುವೆಂಪು ಅವರ ಒಂದು ಇದು ಕಾವ್ಯ ದೃಶ್ಯ ಕಾವ್ಯ ಅಂತ ಹೇಳ್ಬೋದು. ಆದರೆ ದೃಶ್ಯ ಕಾವ್ಯ ಅಂದರೆ ಅದನ್ನು ನಾವು ಊಹಿಸ್ಕೊಂಡಾಗ ಕಣ್ಣು ಮುಂದೆ ಬರುವಂಥದ್ದು ಒಂದು ದೃಶ್ಯ ಅಂತ ಅನ್ಕೋಬೋದು. ಅಷ್ಟು ಏನು ಅಂದರೆ ಪರಿಣಾಮಕಾರಿಯಾಗಿ ಬರೀತಾರೆ. ಸುಮಾರು ಹತ್ತೊಂಬತ್ತು ನೂರ ಮೂವತ್ತರ ಒಂದು ದಶಕದಲ್ಲಿ ಈ ಕವನವನ್ನು ಅವರು ಬರೆಯುವಂಥದ್ದು. ಕಲ್ಕಿ ವಿಷ್ಣುವಿನ ಹತ್ತನೇ ಅವತಾರ ಅಂತ ಹೇಳ್ತಾರೆ. ಕಲಿಯುಗದ ಕೊನೆಯಲ್ಲಿ ಈತನ ಪ್ರವೇಶ ಆಗ್ತದೆ ಅಂತ. ಯಾವಾಗ ಅಸತ್ಯ, ಅಧರ್ಮ, ಅನ್ಯಾಯಗಳಿಂದ ಕೂಡ್ತದೋ ಈ ಜಗತ್ತು, ಆ ಕಲಿಯನ್ನು, ಏನು ಅನ್ಯಾಯ ಅಧರ್ಮ ಅನ್ಯಾಯಗಳಿಂದ ಕೂಡಿದಂಥ ಕಲಿಯನ್ನು ಕೊನೆಗೊಳಿಸಿ ಮತ್ತೆ ಸತ್ಯಯುಗವನ್ನು ಸ್ಥಾಪಿಸೋದಕ್ಕೆ ಬರುವಂಥವನೇ ಯಾರು ಅಂದರೆ ಕಲ್ಕಿ, ವಿಷ್ಣುವಿನ ಹತ್ತನೇ ಅವತಾರ ಅಂತ ಹೇಳ್ತಾರೆ. ಪ್ರಸ್ತುತ ಕಾವ್ಯದಲ್ಲಿ ಬಡವನೇ ಏನು ಅಂದರೆ ಕಲಿಯುಗದ ಕಲ್ಕಿ ಅಂತ ಕವಿ ಹೇಳಲಿಕ್ಕೆ ಹೊರಟಿರುವಂಥ ಒಂದು ಪ್ರಯತ್ನ. ಬಡವರು ಮತ್ತು ಶ್ರೀಮಂತರ ನಡುವಿನ ಅಸಮಾನತೆಯನ್ನು ಕವನದಲ್ಲಿ ಕಾಣ್ತಾರೆ. ಅದ್ರ ಜೊತೆಗೆ ಉಳ್ಳವರ ದರ್ಪ ಅಹಂಕಾರದ ಜೊತೆಗೆ ಬಡವರ ದೀನಸ್ಥಿತಿ, ಆರ್ತನಾದವು ಕೂಡ ಏನು ಅಂದರೆ ಈ ಕವನದಲ್ಲಿ ನಮಗೆ ದರ್ಶನವಾಗ್ತಾ ಹೋಗ್ತದೆ. ಕವನ ನೋಡೋಣ. ನಿದ್ದೆಯ ಲೋಕದಿ ಕನಸಿನ ಬೀದಿ, ತಿರುಗಿದೆ ತೊಳಲಿದೆ ತಪ್ಪಿತು ಹಾದಿ, ಮುಂದೆ ಕಾಣಿಸಿತೊಂದು ಅರಣ್ಯ, ಅನಂತವಾದುದು ವನವಿಸ್ತೀರ್ಣ, ಹೆಮ್ಮರಗಳು ಕಿಕ್ಕಿರಿದವು ಅಲ್ಲಿ, ಬಿಡುವಿಲ್ಲದೆ ಹೆಣೆದಿದ್ದವು ಬಳ್ಳಿ, ಮುಳ್ಳಿನ ಪೊದೆಗಳು ಗರಗಸವಳ್ಳಿ, ಪ್ರೇತದಂತೆ ಪಾಪಾಸಿನ ಕಳ್ಳಿ. ಕವಿ ಒಂದು ದಿವಸ ಮಲ್ಕೊಂಡಾಗ ಅವ್ರಿಗೊಂದು ಕನಸು ಬೀಳ್ತದೆ. ಆ ಕನಸಿನ ಮೂಲಕನೇ ಏನು ಅಂದರೆ ಇಲ್ಲಿ ಕವನ ಪ್ರಾರಂಭ ಹಾಕುವಂಥದ್ದು. ನಿದ್ದೆಯ ಲೋಕದಿ ಕನಸಿನ ಬೀದಿ, ಮಲ್ಕೊಂಡಾಗ ಒಂದು ಕನಸು ಬೀಳ್ತದೆ. ತೊಳೆದೆ ತಪ್ಪಿತು ಹಾದಿ, ಆ ಕನಸಲ್ಲಿ ಅವರು ಎಲ್ಲೋ ಹೋಗ್ತಿರ್ಬೇಕಾದ್ರೆ ಹಾದಿಯನ್ನು ತಪ್ತಾರೆ. ಹಾದಿ ತಪ್ಪಿ ಮುಂದೊಂದು ಕಾಣಿಸಿತೊಂದು ಅರಣ್ಯ. ಹಾಗೆ ದಾರಿ ಮಧ್ಯೆ ಹೋಗ್ತಿರ್ಬೇಕಾದ್ರೆ ಅವ್ರಿಗೊಂದು ಅರಣ್ಯ ಕಾಣಿಸ್ತದೆ. ಅನಂತವಾದುದು ವನ ವಿಸ್ತೀರ್ಣ, ದೂರ ದೂರದವರೆಗೂ ಏನು ಅಂದರೆ ಅಲ್ಲಿ ಕಾಡೇ ಏನು ಅಂದರೆ ಕಾಣಿಸ್ತಾ ಇತ್ತು ಅಂತ. ಹೆಮ್ಮರಗಳು ಕಿಕ್ಕಿರಿದವು ಅಲ್ಲಿ, ದೊಡ್ಡ ದೊಡ್ಡ ಮರಗಳು ಅಲ್ಲಿ ಕಾಣಿಸ್ತಾ ಇದ್ವು. ಬಿಡುದಿಲ್ ಬಿಡುವಿಲ್ಲದೆ ಹೆಣೆದಿದ್ದವು ಬಳ್ಳಿ, ಎಲ್ಲಿ ನೋಡ್ತೀರಿ ಅಲ್ಲಿ ದೊಡ್ಡ ದೊಡ್ಡ ಮರಗಳು, ಬಳ್ಳಿಗಳು, ಮುಳ್ಳಿನ ಪೊದೆಗಳು, ಹಾಗೆ ಪಾಪಾಸು ಕಳ್ಳಿಗಳು. ಇಂಥ ದೊಡ್ಡ ಅರಣ್ಯದಲ್ಲಿ ಏನು ಅಂತಂದರೆ ಅವರು ಹೋಗುವಂಥದ್ದು ಅನ್ನುವಂಥದ್ದನ್ನು ಹೇಳ್ತಾರೆ. ನುಗ್ಗಿದೆ ನಾನಾ ಹಳುವಿನಲ್ಲಿ ಆ ಕನಸಿನ ಹೆಗ್ಗಾಡಿನಲ್ಲಿ, ಅಲ್ಲಿದ್ದುದು ಬೆಳಕೆಂಬುದಲ್ಲ ಕತ್ತಲೂ ಅಲ್ಲ, ಬೆಳಕು ಕತ್ತಲೋ ಶಿವನೇ ಬಲ್ಲ ಶಿವನೇ ಬಲ್ಲ. ಪ್ರೇತಗಳಂದದಿ ಭೀತಿಯ ಛಾಯೆ ಸುಳಿ ಸುಳಿದಾಡಿತು ಅಲ್ಲಿ ಆ ಘೋರ ಕಾನನದಲ್ಲಿ, ನಡೆದೇ ನಡೆದೆ ನಡೆದೂ ನಡೆದೆ ಸಾಹಸ ಬಿಡದೆ ಎದೆಗೆಡದೆ, ಸುತ್ತಲೂ ಮೌನ ಸ್ಮಶಾನ ಮೌನ. ಅಂಥ ಬೃಹತ್ತಾದಂಥ ಕಾಡಲ್ಲಿ ಹೋದಾಗ ನುಗ್ಗಿದೆ ನಾನಾ ಹಳುವಿನಲ್ಲಿ, ಆ ಕಾಡನ್ನು ಪ್ರವೇಶ ಮಾಡಿದಾಗ ಹಳು ಹಳುವು ಅಂದರೆ ಪೊದೆ, ಪೊದೆಗಳನ್ನು ದಾಟ್ತಾ ಆ ಕನಸಿನ ಹೆಗ್ಗಾಡಿನಲ್ಲಿ, ಕನಸಿನಲ್ಲಿ ಬಂದಂಥ ಕಾಡು, ದಟ್ಟವಾದಂಥ ಅರಣ್ಯವಾಗಿತ್ತು. ಹೆಗ್ಗಾಡು ಅಂದರೆ ದಟ್ಟವಾದಂಥ ಅರಣ್ಯ ಆಗಿತ್ತು. ಅಲ್ಲಿದ್ದದ್ದು ಬೆಳಕೆಂಬುದಲ್ಲ, ಅಲ್ಲಿದ್ದದ್ದು ಬೆಳಕು ಅಂತಲೂ ಗೊತ್ತಾಗ್ತಿರ್ಲಿಲ್ಲ, ಕತ್ತಲು ಅಂತಲೂ ಗೊತ್ತಾಗ್ತಿರ್ಲಿಲ್ಲ ಅಂತ. ಆ ಬೆಳಕು ಕತ್ತಲಿನ ಆಟವೇನೋ ಅನ್ನೋ ಹಾಗೆ ಆ ನಿರ್ಣ ನಿರ್ಣಯಕ್ಕೆ ಬರದೇ ಇರುವಂಥದ್ದು ಅಂತ. ಯಾಕಂದ್ರೆ ಕಾಡಂದಾಗ ಸೂರ್ಯನ ಕಿರಣಗಳು ನೆರಳನ್ನು ಪ್ರವೇಶಿಸೋದಿಲ್ಲ ಭೂಮಿ ಭೂಮಿನ. ಆದ್ರೆ ಹಾಗಂತ ಕತ್ತಲು ಇರ್ತದಂತನೂ ಅರ್ಥ ಅಲ್ಲ. ಆ ಒಂದು ಒಂದು ಅರ್ಥದಲ್ಲಿ ಹೇಳ್ತಾ ಇದ್ದಾರೆ ಕವಿ ಇಲ್ಲಿ. ಬೆಳಕೋ ಕತ್ತಲು ಶಿವನೇ ಬಲ್ಲ, ಅದಕ್ಕೆ ಬೆಳಕೋ ಕತ್ತಲು ಅಂತ ಅವ್ರಿಗೆ ಗೊತ್ತಿಲ್ಲ. ಪ್ರೇತಗಳಂದದಿ ಭೀತಿಯ ಛಾಯೆ ಸುಳಿ ಸುಳಿದಾಡಿತು ಅಲ್ಲಿ ಆ ಘೋರ ಕಾನನದಲ್ಲಿ. ಒಂದು ರೀತಿ ಎಂಥ ಮನೋಭಾವನೆ ಅಂದರೆ ಪ್ರೇತಗಳಿಂದ, ಅಂದರೆ ದೆವ್ವ ಭೂತ ಅಂತ ಹೇಳ್ತೀವಲ್ಲ, ಹಾಗೆ ಒಂದು ರೀತಿಯಾದಂಥ ಭಯದ ಛಾಯೆ ಏನಾಗಿತ್ತು ಅಂದರೆ ಆ ಕಾಡಲ್ಲಿ ಆವರಿಸಿತ್ತು. ಯಾಕಂದರೆ ಅದು ನಿರ್ಜನವಾದಂಥ ಪ್ರದೇಶ, ಯಾರು ಜನರು ಇರೋದಿಲ್ಲ. ನಾವು ಕಾಡಿನ ಮುಂದುಗಡೆ ನಿಂತು ನೋಡಿದಾಗ ನಮಗೆ ಕಾಡನ್ನು ನೋಡಿದಾಗ ಖುಷಿ ಅನ್ನಿಸ್ತದೆ, ಆದರೆ ಕಾಡಿನ ಒಳ ಹೊಕ್ಕಾಗ ಏನು ಅಂದರೆ ಖಂಡಿತ ಭಯ ಆಗುವಂಥದ್ದು ಅಂತ. ನಡೆದೇ ನಡೆದೆ ನಡೆದೂ ನಡೆದೆ, ಸಾಹಸ ಬಿಡದೆ ಎದೆಗೆಡದೆ, ಸುತ್ತಲೂ ಮೌನ ಸ್ಮಶಾನ ಮೌನ. ಹಾಗೆ ಕಾಡಿನ ಮಧ್ಯದಲ್ಲಿ ಹೋಗ್ತಾರೆ ಹೋಗ್ತಾರೆ, ಎಷ್ಟೇ ಹೋದರೂ ಏನೂ ಸಿಗ್ತಾನೆ ಇಲ್ಲ ಮುಂದ್ಗಡೆ ರಸ್ತೆ ಅಥವಾ ದಾರಿ. ಆದರೂ ಸಾಹಸ ಬಿಡಲೇ ಇಲ್ಲ, ಎದೆಗುಂದಲಿಲ್ಲ. ಹಾಗೆ ಸುತ್ತಲೂ ನೋಡ್ತಾರೆ, ಎಲ್ಲ ಕಡೆನೂ ಏನು ಅಂದರೆ ಮೌನ. ಎಂಥ ಮೌನ ಅಂದರೆ ಸ್ಮಶಾನ ಮೌನ ಅಂತ ಹೇಳ್ತಾರೆ. ಎಲ್ ಯಾರೂ ಇಲ್ಲದೆ ಇರುವಂಥ ನಿರ್ಜನ ಪ್ರದೇಶ, ಎಲ್ಲಿಯೂ ನಿಮಗೇನು ಅಂದರೆ ಶಬ್ದ ಕೇಳಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಕೆಟ್ಟ ಮೌನ ಏನು ಅಂದರೆ ಅಲ್ಲಿ ಆವರಿಸಿದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಕಾಡನ್ನು ದಾಟಿದೆ ಮುಂಗಡೆ ಬೆಟ್ಟ, ಶಿಖರವು ನಿಂತಿದೆ ಮುಗಿಲಿನ ಮುಟ್ಟ, ಹತ್ತಿ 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 ಕಡೆಯಲ್ಲಿ ಸಿಕ್ಕಿತು ನಡುನೆತ್ತಿ. ಕಾಡನ್ನು ದಾಟ್ತಾರೆ, ಮುಂದಗಡೆ ದೊಡ್ಡದಾದಂಥ ಒಂದು ಬೆಟ್ಟ, ಆ ಶಿಖರವ ನಿಂತಿದೆ, ಶಿಖರ ಬೆಟ್ಟನೇ, ಮುಗಿಲಿನ ಮಟ್ಟ. ಎಷ್ಟರೊಳಗೆ ದೊಡ್ಡದಾದಂಥ ಶಿಖರ ಅಂತಂದರೆ ಮುಗಿಲನ್ನೇ ಮುಟ್ಟುವಷ್ಟು. ಅದನ್ನು ಹತ್ತಾರೆ. ಕಾಡನ್ನು ದಾಟಿದರು, ಆ ಶಿಖರವನ್ನು ಹತ್ತ ಹತ್ತ ಹೋದರು. ಕೊನೆಗೆ ಏನು ಅಂದರೆ ನಡುನೆತ್ತಿ, ಆ ಶಿಖರದ ಅಥವಾ ಆ ಬೆಟ್ಟದ ಮಧ್ಯದಲ್ಲಿ ಹೋಗಿ ನಿಲ್ಲುವಂಥದ್ದು. ನೋಡಿದೆನಲ್ಲಿ ನಡುನೆತ್ತಿಯಲಿ, ಅಲ್ಲಿ ಹೋಗಿ ನೋಡ್ತಾರೆ ಯಾವುದೋ ಊರು, ಆ ಊರು ಅಲ್ಲಿ ಆ ಬೆಟ್ಟದ ಒಂದು ಮಧ್ಯದಲ್ಲಿ ಏನು ಅಂದರೆ ಯಾವುದೋ ಒಂದು ಊರು, ಅದಕ್ಕೊಂದು ಹೆಸರು ಕೊಡ್ತಾರೆ, ಮಾಯದ ಊರು, ಬರೀ ಮಾಯದ ಊರು, ಅದಕ್ಕೊಂದು ಹೆಸರು ಕೊಡ್ತಾರೆ, ಅದು ಮಾಯದ ಊರಾಗಿತ್ತು ಅಂತ ಹೇಳಿ. ಧನಿಕರ ಮನೆಗಳು ಒಂದೆಡೆ ನಿಂತಿವೆ, ಜ್ಯೋತಿಯ ಮಣಿದೀಪಗಳಲ್ಲಿ ಜ್ಯೋತಿಯ ಮಣಿ ದೀಪಗಳಲ್ಲಿ ಕಗ್ ಕತ್ತಲು ಕಗ್ಗತ್ತಲು ಇಲ್ಲಿ. ಹಾದಿಯ ನುಣ್ಣಿಯ ನಿತ್ತ ಗೋಳಿನ ನಿಲ್ದಣಿ ಇತ್ತ, ಕೂಳನು ಹೆಮ್ಮೆಗೆ ಬಿಸಿಡುವರಲ್ಲಿ ಹೊಟ್ಟೆಗೆ ಇಲ್ಲದೆ ಕೊರಗುವರಿಲ್ಲಿ. ಆಗಲೇ ಹೇಳಿದಾಗೆ ಬಡವರು ಮತ್ತು ಶ್ರೀಮಂತರ ಅಸಮಾನತೆಯನ್ನು ತೋರಿಸುವಂಥ ಪದ್ಯ ಅಂತ. ಆ ಮಾಯದ ಊರಿಗೆ ಹೋದಾಗ ಧನಿಕರ ಮನೆಗಳು ಒಂದೆಡೆ ಇದ್ದರೆ ಮತ್ತೊಂದೆಡೆಗೆ ಬಡವರ ಗುಡಿಸಲುಗಳು ಅಂತ. ಜ್ಯೋತಿಯ ಮಣಿ ದೀಪಗಳು, ಧನಿಕರ ಮನೆಗಳು ಹೇಗಿದ್ವು ಅನ್ನೋದನ್ನು ಕವಿ ವರ್ಣಿಸ್ತಾರೆ. ಎಲ್ಲ ಕಡೆ ಮನೆ ತುಂಬ ಏನು ಅಂದರೆ ದೀಪಗಳು.
ಕತ್ತಲು ಕಗ್ಗತ್ತಲು ಇಲ್ಲಿ ನೋಡಿ, ಆ ಶ್ರೀಮಂತರ ಮನೆ ಇದೆ, ಮನೆ ತುಂಬ ಬೆಳಕು ದೀಪಗಳು ಇದ್ದರೂ ಕೂಡ ಕವಿ ಕಲ್ಪನೆ ಅದು ಕಗ್ಗತ್ತಲು ಇದ್ದ ಹಾಗೆ, ಕತ್ತಲು ಇದ್ದ ಹಾಗೆ ಅಂತ. ಹಾದಿನ ನುಣ್ಣನಿ ಎತ್ತ ಗೋಳಿನ ನೀಳ್ದನಿ ಎತ್ತ. ಇದು ಶ್ರೀಮಂತರ ಮನೆ ಆದರೆ ಇನ್ನು ಬಡವರ ಮನೆಗಳು ಹೇಗಿತ್ತು ಅಂದರೆ ಪ್ರತಿನಿತ್ಯ ಗೋಳಿನ ಆಟ, ಅಲ್ಲಿ ಅಲ್ಲಿ ಉಣ್ಣೋದಕ್ಕೂ ಕಷ್ಟ ಅಂತ. ಕೂಳನು ಹೆಮ್ಮೆಗೆ ಬೆಸುಡುವರಿಲ್ಲಿ. ಶ್ರೀಮಂತರ ಮನೆಯಲ್ಲಿ ಕೂಳು, ಕೂಳು ಅಂದರೆ ಊಟ, ಇಲ್ಲಿ ಅಪಾರ್ಥ ಮಾಡ್ಕೊಳ್ಳೋಂಗಿಲ್ಲ. ಕೂಳು ಅಂದರೆ ನಾವು ಭಾಳ ಕೆಟ್ಟದಾಗಿ ಬಳಸ್ತೀವಿ ಅದನ್ನು. ಕೂಳು ಅಂದರೆ ನಿಜವಾಗ್ಲೂ ಕನ್ನಡ ಪದ, ಅದು ಊಟ ಅಂತ ಅರ್ಥ ಕೊಡ್ತದೆ. ಇಲ್ಲಿ ಊಟವನ್ನು ಹೆಮ್ಮೆಗೋಸ್ಕರ ಬಿಸಿಡುರಿಲ್ಲ, ಹೆಚ್ಚು ತಿನ್ನೋದಕ್ಕೆ ಸಾಧ್ಯ ಆಗದೆ ಶ್ರೀಮಂತರು ಆ ಊಟವನ್ನು ಏನು ಅಂದರೆ ಅಲ್ಲಿ ವ್ಯರ್ಥ ಮಾಡ್ತಾರೆ, ಬೀಸಾಡ್ತಾರೆ ಅಂತ. ಹೊಟ್ಟೆಗೆ ಇಲ್ಲದೆ ಕೊರಗುವರಿಲ್ಲಿ. ಶ್ರೀಮಂತರು ತಮಗೆ ಹೆಚ್ಚಾಯಿತು ಅಂತ ಮಾಡಿದಂಥ ಆಹಾರವನ್ನು ಹೊರಗಡೆ ಚೆಲ್ಲಿದರೆ ಒಂದು ಹೊತ್ತು ಊಟಕ್ಕೆ ಇಲ್ಲದೆ ಹೊಟ್ಟೆಗಿಲ್ಲದೆ ಏನಾದ್ರು ಕೊರಗುವಂಥ ಬಡವರು ಆ ಊರಲ್ಲಿ ಒಂದು ಕಡೆ ಇದ್ದಾರೆ ಅಂತ. ಒಂದು ಕಡೆ ಶ್ರೀಮಂತರು ಹೆಚ್ಚಾಗಿ ಚೆಲ್ತಾ ಇದ್ರೆ ಮತ್ತೊಂದು ಕಡೆ ಒಂದು ಹೊತ್ತು ಊಟ ಇಲ್ಲದೆ ಬಡವರು ಏನು ಅಂದರೆ ಕೊರಗ್ತಾ ಇದ್ದಾರೆ ಅಂತ. ಆ ಕಡೆ ಉದ್ಯಾನ, ಈ ಕಡೆ ಸ್ಮಶಾನ. ಒಂದು ಕಡೆ ಉದ್ಯಾನ, ಎಲ್ಲ ಸವಲತ್ತುಗಳಿದೆ, ಎಲ್ಲ ಖುಷಿ ಇದೆ. ಮತ್ತೊಂದು ಕಡೆ ಸ್ಮಶಾನ, ಒಂದು ಹೊತ್ತು ಊಟ ಇಲ್ಲ, ಬಟ್ಟೆ ಇಲ್ಲ. ಪೀತಾಂಬರಗಳ ಹೊದೆಯುವರಲ್ಲಿ ಕೌಪೀನಕ್ಕೆ ಚಿಂದಿಯು ಸಿಗದಿಲ್ಲಿ. ಶ್ರೀಮಂತರ ಮನೆಯಲ್ಲಿ ಪೀತಾಂಬರ ಅಂದರೆ ಒಳ್ಳೆ ಒಳ್ಳೆ ಬಟ್ಟೆಗಳನ್ನು ಹಾಕೊಳ್ಳುವಂತಹ ಶ್ರೀಮಂತಿಕೆ ಅವ್ರ ಹತ್ರ ಇದ್ದರೆ ಕೌಪಿನ ಚಿನ್ ಕೌಪಿನಕ್ಕೆ ಚಿಂದಿಯು ಸಿಗದಿಲ್ಲಿ. ಕೌಪಿನ ಅಂದರೆ ಲಂಗೋಟಿ ಅಥವಾ ತುಂಡು ಬಟ್ಟೆ ಅಂತ ಹೇಳ್ತೀವಿ. ಆ ಬಡವರ ಮನೆಯಲ್ಲಿ ಹಾಕಿಕೊಳ್ಳೋದಕ್ಕೆ ಚಿಂದಿ ಬಟ್ಟೆನೂ ಕೂಡ ಏನು ಅಂದರೆ ಸಿಗೋದಿಲ್ಲ. ಅಷ್ಟು ಏನು ಅಂತಂದರೆ ಅವರಲ್ಲಿ ಆ ದಾರಿದ್ರ್ಯ, ಬಡತನ ತುಂಬಿಕೊಂಡಿದೆ ಅನ್ನುವಂಥದ್ದನ್ನು ನೋಡುತ್ತಾ ನೋಡುತ್ತಾ ನೋಡುತ್ತಿದ್ದೆ. ಎರಡೂ ಕಡೆ ನೋಡ್ತಾ ಇದ್ದಾರೆ, ಶ್ರೀಮಂತರ ವೈಭವವನ್ನು ನೋಡ್ತಾ ಇದ್ದಾರೆ, ಬಡವರ ಕಷ್ಟವನ್ನೂ ನೋಡ್ತಾ ಇದ್ದಾರೆ. ನೋಡು ನೋಡು ನೋಡುತ್ತಿರೇ ಬೆಚ್ಚಿ ಬಿದ್ದೆ. ಸಮಾಜದಲ್ಲಿರುವಂಥ ಈ ತಾರತಮ್ಯವನ್ನು ನೋಡ್ತಾ ನೋಡ್ತಾ ನಾನೇನಾದ್ರು ಬೆಚ್ಚಿ ಬಿದ್ದೆ. ಇದು ಮಾಯಾ ಊರು ಅಂತಂದ್ರೆ ಕೇವಲ ಮಾಯಾ ಊರು ಅಲ್ಲ, ಇಡೀ ಜಗತ್ತಲ್ಲಿ ನಡೀತಿರೋವಂಥದ್ದು, ನಮ್ಮ ದೇಶದಲ್ಲಿ ನಡೀತಾ ಇರುವಂಥದ್ದು ಬಡವ ಶ್ರೀಮಂತ ಅನ್ನುವಂಥ ಅಸಮಾನತೆಯನ್ನು ಕವಿ ಇಲ್ಲಿ ಕನಸಿನ ಮೂಲಕ ಹೇಳುವಂಥ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ನೋಡ್ತಾ ನೋಡ್ತಾ ಬೆಚ್ಚಿ ಬಿದ್ದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಬಡ ಬಗ್ಗರ ಜಠರಾಗ್ನಿಯು ಎದ್ದು ಗುಡಿಸಲುಗಳಿಗೆ ಬೆಂಕಿಯು ಬಿದ್ದು. ಆ ಬಡವರ ನಿಟ್ಟುಸಿರು ಏನು ಅಂತಂದರೆ ಇಲ್ಲಿ ಜಠರಾಗ್ನಿಯಾಗಿ, ಜಠರಾಗ್ನಿ ಅಂದರೆ ಜೀರ್ಣಶಕ್ತಿ ಅಂತ ಹೇಳ್ತೀವಿ. ಸಹಜವಾಗಿ ನಾವು ತೆಗೆದುಕೊಂಡಂಥ ಆಹಾರವನ್ನು ಜೀರ್ಣಗೊಳಿಸೋದಕ್ಕೆ ನಮ್ಮ ದೇಹದಲ್ಲಿ ಅಗ್ನಿತತ್ವ ಇರ್ತದೆ ಅಂತ. ಆ ಅಗ್ನಿತತ್ವ ಎಷ್ಟು ಬೇಕೋ ಅಷ್ಟೇ ಬೇಕು, ಆದರೆ ಅದು ಅತಿ ಆದಾಗ ಏನಂದರೆ ಜಠರಾಗ್ನಿಯಾಗಿ ಪರಿವರ್ತನೆ ಆಗ್ತದೆ, ಪಚನಾಗ್ನಿಯಾಗಿ ಅಂತ. ಆ ಬಡವರ ಅಗ್ ಒಂದು ಕೋಪದ ಜ್ವಾಲೆ ಏನು ಅಂದರೆ ಮೊದಲು ಗುಡಿಸಲುಗಳಿಗೆ ಬಿತ್ತು ಅಂತ ಹೇಳ್ತಾರೆ. ಗುಡಿಸಲುಗಳಿಗೆ ಬಿದ್ದ ಬೆಂಕಿಯು ಧಗಧಗ ಹೊತ್ತಿದು ಭುಗಿ ಭುಗಿಲೆತ್ತುತ್ತಾ ಮುತ್ತಿರುವುದು. ಒಂದೇ ಸಮನೆ ಗುಡು ಗುಡಿಸಲುಗಳಿಗೆ ಹತ್ತಿದಂಥ ಬಡವರ ಒಂದು ಆ ಜಠರಾಗ್ನಿ ಏನು ಅಂದರೆ ಧಗಧಗನೆ ಹತ್ತಿ ಉರಿತಾ ಇದೆ, ಆಕಾಶಕ್ಕೆತ್ತರ ಉರಿತಾ ಇದೆ, ಮುಗಿಲಿನವರೆಗೂ ಬಾನಿನವರೆಗೂ.
ದಿಕ್ಕು ದಿಕ್ಕುಗಳ ಜುಟ್ಟಿನವರೆಗೂ, ದಿಕ್ಕು ದಿಕ್ಕುಗಳಲ್ಲಿ ಏನು ಅಂತಂದರೆ ಆ ಅವರ ಒಂದು ಜಠರಾಗ್ನಿ, ಬಡವರ ಒಂದು ಶಾಪ ಅಥವಾ ಅವರ ತಳಮಳ ಏನು ಅಂದರೆ ಬೆಂಕಿಯ ರೂಪದಲ್ಲಿ ಹೊತ್ತಿ ಉರಿತಾ ಇದೆ ಅಂತ. ಬಡವರ ಬೆಂಕಿಯು ನಾಲಿಗೆ ಚಾಚಿ ಶ್ರೀಮಂತರ ನಪ್ಪಿತು ಬಾಚಿ. ಮೊದಲು ಬಡವರ ಗುಡಿಸಲ ಮೂಲಕನೇ ಪ್ರಾರಂಭ ಆದಂತಹ ಈ ಜಠರಾಗ್ನಿ ಕೊನೆಗೆ ಎಲ್ಲಿ ಬಂದು ತಲುಪ್ತು ಅಂದ್ರೆ ಶ್ರೀಮಂತರ ಮನೆಯನ್ನು ಬಂದು ತಲುಪ್ತು ಅಂತ. ಶ್ರೀಮಂತರ ಮನೆಗಳನ್ನು ಅದೇನು ಅಂದರೆ ಅಲ್ಲಿ ಸುಟ್ಟಿ ಹಾಕ್ತಾ ಇದೆ ಅನ್ನುವಂಥದ್ದನ್ನು ಹೇಳ್ತಾರೆ. ಹೊರಹೊಮ್ಮುತ್ತಿದೆ ನರನಾರ್ತನ ಧ್ವನಿ, ಗಗನವು ರಕ್ತ ಭೂಮಿಯು ರಕ್ತ, ನೋಡಿದರೆತ್ತಲು ರಕ್ತ ರಕ್ತ ಅಯ್ಯೋ ರಕ್ತ. ಎಲ್ಲ ಕಡೆಗೇನು ಅಂದರೆ ಆ ಬೆಂಕಿ ಹತ್ಕೊಂಡು ಉರಿತಾ ಇದೆ. ನರ ಆರ್ತಧ್ವನಿ, ಇಲ್ಲಿ ಆರ್ತಧ್ವನಿ ಅಂತಂದರೆ ಮನುಷ್ಯನ ಸಂಕಟ ಅಥವಾ ಸಹಾಯಕ್ಕಾಗಿ ಬೇಡುವಂಥ ಧ್ವನಿ. ಇಲ್ಲಿ ನರ ಅಂದರೆ ಮನುಷ್ಯನೇ ಏನು ಅಂದರೆ ಸಹಾಯವನ್ನು ಕೇಳ್ತಾ ಇರುವಂಥದ್ದು ಅಂತ. ಎಲ್ಲ ಕಡೆಗೂ ರಕ್ತ, ಗಗನ, ಭೂಮಿ, ಆಕಾಶ, ಭೂಮಿ, ಎಲ್ಲಿ ನೋಡ್ತಿರಲ್ಲಿ ಏನು ಅಂತಂದರೆ ರಕ್ತಮಯ ಸಿಕ್ತವಾದಂಥ ಒಂದು ಚರಿತ್ರೆನೇ ಸೃಷ್ಟಿ ಆಗ್ತಾ ಇದೆ ಏನೋ ಅನ್ನೋ ಹಾಗೆ ಇದೆ. ಧುಮುಕುವ ಶೋಣಿತ ಗಿರಿಝರಿಯಲ್ಲಿ, ಶೋಣಿತ ಅಂದರೆ ರಕ್ತ ಅಂತ, ರಕ್ತದ ಝರಿನೇ ಹರಿತಾ ಇದೆ ಏನೋ ಅಂತ. ನರರುಂಡಗಳು ನರಮುಂಡಗಳು, ಆ ಬಡವರ ಆ ಬೆಂದ ಅಗ್ನಿಯಲ್ಲಿ ಏನು ಅಂತಂದರೆ ಮನುಷ್ಯನ ಸಾವನ್ನೇ ಕಾಣ್ತಾ, ಮನುಷ್ಯನ ರುಂಡ ಮುಂಡಗಳೆಲ್ಲ ಇರ್ತಾ ಇವೆ ಅಂತ. ಮುಂಗಾರ್ಗಾಲದ ಬಲ್ಸರಿಯಲ್ಲಿ, ಮುಂಗಾರ್ಗಾಲ ಅಂತಂದ್ರೆ ಮಳೆಗಾಲದ ಒಂದು ಮೊದಲ ಭಾಗ ಅಂತ ಹೇಳ್ತೀವಿ, ಸುಮಾರು ಏಪ್ರಿಲಿಂದ ಅಕ್ಟೋಬರ್ವರೆಗಿನ ಒಂದು ಭಾಗ. ಬಲ್ಸರಿಯಲ್ಲಿ, ಬಲ್ಸರಿ ಅಂದ್ರೆ ಜೋರಾದ ಮಳೆಯಲ್ಲಿ, ಜೋರಾದ ಮಳೆ ಬಂದಾಗಲೂ ಕೂಡ ಅದೇ ರೀತಿಯಾಗ ಎಷ್ಟು ಬೆಂಕಿ ಜೋರಾಗಿ ಹತ್ತಿ ನಾಶ ಮಾಡ್ತದೋ ಅಷ್ಟು ಜೋರವಾದಂಥ ಮಳೆನೂ ಕೂಡ ನಾಶ ಮಾಡ್ತದೆ ಅಂತ. ಆಲಿ ಕಲ್ಲುಗಳು ಉರುಳುವಂತೆ, ಹೀಗೆ ಆಲಿ ಕಲ್ಲು ಬಂದಾಗಲೂ ಬೆಳೆಯನ್ನು ನಾಶ ಮಾಡ್ತದೆ ಆ ಥರ. ಧುಮುಕುತ್ತಲಿರುವವು ಬಂಡೆಗಳಂತೆ, ಧುಡುಂ ಧುಡುಂ ಧುಡಂ ಮನೆ ಬಿದ್ದು ಹಾರುತ್ತಲಿವೆ ಬಿಸಿನೆತ್ತರ ಸದ್ದು. ಒಂದೇ ಸಮನೆ ಏನು ಅಂದರೆ ಆ ರಕ್ತ ಆನಿ ಕಲ್ಲಿನ ಹಾಗೆ ಸುರಿತಾ ಇದೆ, ಮಳೆ ಹಾಗೆ ಸುರಿತಾ ಇದೆ ಅನ್ನುವಂಥ ಕಲ್ಪನೆಯನ್ನು ಕವಿ ಇಲ್ಲಿ ಕೊಡ್ತಾರೆ. ಸುಂದರಿಯರ ತಲೆ ಮುಂಡ್ ಮಂಡೆಗಳು ಶ್ರೀಮಂತರ ನೆಣದುಂಡೆಗಳು, ಪಾಪದ ದೇಹ ಪುಣ್ಯದ ದೇಹ, ಗುಡಿ ಗೋಪುರಗಳು ಧರ್ಮದ ಗೇಹ, ತೇಲಿ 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 ನುಗ್ಗುತ್ತಲಿವೆ ಕಸ ಕಡ್ಡಿಯ ಹೋಲಿ. ಎಷ್ಟು ಈ ಬಡವರ ಜಠರಾಗ್ನಿಯಲ್ಲಿ ಸುಂದರಿಯರು ಕೂಡ ಏನು ಅಂದರೆ ಅಲ್ಲಿ ಸುಟ್ಟು ಹೋಗ್ತಾ ಇದ್ದಾರೆ ಅಂತ. ಶ್ರೀಮಂತರ ನೆಣದುಂಡೆಗಳು, ಇಲ್ಲಿ ಶ್ರೀಮಂತರ ನೆಣದುಂಡೆಗಳು ಅವರು ಸಹಜವಾಗಿ ಕೊಬ್ಬು ಅಥವಾ ಅಹಂಕಾರ ಅಂತ ಹೇಳ್ತೀವಲ್ಲ, ಅದು ಕೂಡ ಏನು ಅಂದರೆ ಸುಟ್ಟು ಭಸ್ಮ ಆಗ್ತಾ ಇದೆ ಅನ್ನುವಂಥದ್ದನ್ನೇ. ಪಾಪದ ದೇಹ ಪುಣ್ಯದ ದೇಹ, ಪಾಪ ಬಡವರ ಪಾಪದ ದೇಹ, ಹಾಗೆ ಶ್ರೀಮಂತರು ಏನು ಪುಣ್ಯ ಅಂತ ಅಂದ್ಕೊಂಡಿದ್ದಾರೋ ಆ ಪುಣ್ಯವಂತರೂ ದೇಹ, ಪಾಪವಂತರೂ ದೇಹ, ಎಲ್ಲವೂ ಸಹ ಅಂದರೆ ಪಾಪ ಪುಣ್ಯಗಳೆಲ್ಲ ಏಕಕಾಲಕ್ಕೇ ಅಲ್ಲೇನು ಅಂದರೆ ಸುಟ್ಟು ಹೋಗ್ತಾ ಇವೆ ಅಂತ. ಅಷ್ಟೇ ಅಲ್ಲ, ಗುಡಿ ಗೋಪುರ ಧರ್ಮದ ಗೇಹ, ಬಡವನ ಬೆಂದ ಅಗ್ನಿ ಅಥವಾ ಬಡವನ ಜಠರಾಗ್ನಿ ಮನುಷ್ಯನನ್ನಷ್ಟೇ ಇಲ್ಲೇನು ಅಂದರೆ ಬಲಿ ತಗೋತಾ ಇಲ್ಲ, ಜಾತಿ ಧರ್ಮಗಳನ್ನೆಲ್ಲ ಒಂದೇ ಸಮನೆ ಏನು ಅಂದರೆ ಗುಡಿ ಗೋಪುರಗಳು, ಧರ್ಮದ ಗೇಹ, ಗೇಹ ಅಂದರೆ ಸ್ಥಳ ಅಥವಾ ವಾಸಿಸುವಂಥ ಮನೆ ಅಂತ ಹೇಳ್ತೀವಿ. ಪ್ರತಿಯೊಂದನ್ನು ಕೂಡ ಏನು ಅಂತಂದರೆ ಅದು ತನ್ನ ಕೆನ್ನಾಲಿಗೆಗೆ ತಗೋತಾ ಇದೆ ಅಂತ. ತೇಲಿ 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 ನುಗ್ಗುತ್ತಲಿವೆ ಕಸಕಡ್ಡಿಯ ಹೋಲಿ, ಕಸಕಡ್ಡಿಗಳಂತೆ ಎಲ್ಲವನ್ನು ತನ್ನ ಜೊತೆಗೇನು ಅಂದರೆ ಅದು ತಗೊಂಡು ಹೋಗ್ತಾ ಇದೆ ಆ ಬೆಂಕಿ ಅಂತ. ಯಾರವರಲ್ಲಿ ದೂರದಲ್ಲಿ ಧಾವಿಸಿ ಬರುವನು ಕ್ರೌರ್ಯದಲ್ಲಿ. ಯಾರು ಬರ್ ಕವಿ ಇದನ್ನೆಲ್ಲ ನೋಡ್ತಾ ಇದ್ದಾರೆ, ಯಾರು ಬರ್ತಾ ಇದ್ದಾರೆ ಇಂಥ ದೂರದಲ್ಲಿ ಕಾಣಿಸ್ತಾ ಇದ್ದಾನೆ ಬರುವಂಥವನು ಕ್ರೌರ್ಯದಲ್ಲಿ. ಯಾರು ಅಂದರೆ ಆ ಕಲ್ಕಿಯೇ ಏನು ಅಂತಂದರೆ ಇಲ್ಲಿ ಕ್ರೌರ್ಯದ ಪ್ರತಿರೂಪವಾಗಿ ಬರ್ತಾ ಇದ್ದಾನೆ ಅಂತ. ಅಂದರೆ ಬಡವ ಒಂದು ಸಹನೆ ಮೀರಿದಾಗ ಎಂಥವನಿಗೂ ಈ ಸಮಸ್ಯೆ ಬರುವಂಥದ್ದೇ. ಅದು ಪ್ರತಿ ಪ್ರತಿಭಟಿಸ್ಬೇಕು, ಬಂಡಾಯ ಏಳಬೇಕು ಅನ್ನೋದು ಸಹಜವಾಗಿ ಬರ್ತದೆ. ಹಾಗೆ ಕಲ್ಕಿ ಇಲ್ಲಿ ಕ್ರೌರ್ಯದ ಪ್ರತಿರೂಪವಾಗಿ ಏನು ಅಂದರೆ ಬರ್ತಾ ಇರುವಂಥದ್ದು ಅಂತ. ಅಸ್ಥಿ ಪಂಜರ ದಶ್ ದಶ್ವನೇರಿ, ನಾನು ಕಲ್ಕಿ ಚಿತ್ರವನ್ನು ಮೊದಲು ನೋಡಿದಾಗ ಅಶ್ವವನ್ನು ಏರಿ ಬಂದಂಥ ಕಲ್ಕಿಯನ್ನು ನೋಡ್ತೀವಿ. ಹಾಗೆ ಈತ ಆ ಶ್ರೀಮಂತರ ಅಸ್ಥಿ ಪಂಜರವನ್ನು ಪಂಜರದ ಅಶ್ವವನ್ನೇ ಏರಿ ಬರ್ತಾ ಇದ್ದಾನೆ ಅನ್ನುವಂಥದ್ದು. ಬೆಳ್ಳಗೆ ಚಿಲಿಯುವ ದಾಡೆಯ ತೋರಿ ಅಸ್ಥಿ ಪಂಜರ ದಾಳವನ್ನು, ಆತ ಹೇಗಿದ್ದಾನೆ ರೂಪವನ್ನು ಹೇಳ್ತಾರೆ ಇಲ್ಲಿ ಕವಿ. ಪ್ರೇತ ಸ್ವರೂಪಿ ಅದರ್ ಅದರವನು, ಬಲಗಡೆ ಕೈಯಲ್ಲಿ ಸಿಡಿಲಿನ ಬುತ್ತಿ, ಎಲುಬಿನ ಕುದುರೆ ಎಲುಬಿನ ಆಳು. ಆತನ ವೇಷಭೂಷಣವನ್ನು ಹೇಳ್ತಿರುವಂಥದ್ದು. ಬಲಗಡೆಯಲ್ಲಿ ಸಿಡಿಲಿನ ಬುತ್ತಿ ಇದ್ದರೆ ಎಡಗಡೆ ಕುದುರೆ ಬ ಎಲುಬಿನ ಕುದುರೆನೂ ಇದೆ, ಆಳು ಇದೆ ಅನ್ನುವಂಥ ಮಾತು. ಇವನೇ ಕಲ್ಕಿ ಬಡವರ ಬಾಳು ಮೂರ್ತಿವೆತ್ತಿಹ ಬಡವರ ಗೋಳು ನೋಡುತ್ತಲಿದ್ದೆ. ಆ ಬಡವನೇ ಏನು ಅಂದರೆ ಕಲ್ಕಿ ರೂಪವನ್ನು ತಾಳಿದಾನೆ ಅನ್ನುವಂಥ ಕ ಕಲ್ಪನೆಯನ್ನು ಕವಿ ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ಕೊಡ್ತಾ ಇರುವಂಥದ್ದು. ಬಡವರ ಸಿಟ್ಟಿದು ಏನು ಪಿಚಾಚಿ, ಬಡಬಾಗ್ನಿಯೇ ತಲೆ ತಗ್ಗಿತು ನಾಚಿ, ಶ್ರೀಮಂತರ ಸೌಧಗಳನ್ನೆತ್ತಿ ಸೀದುದು ಬಡ ಹೊಟ್ಟೆಯ ಉರಿ ಹೊತ್ತಿ, ದೂರದ ಈ ಗಿರಿಶಿಖರದ ಮೇಲೆ ನನಗೂ ತಟ್ಟಿತು ಬೆಂಕಿಯ ಜ್ವಾಲೆ, ಕೇಳಿಸಿತೊಡೆಯನೆ ಹಾಹಾಕಾರ. ಬಡವನ ಸಿಟ್ಟು ದವಡೆ ಮೂಲ ಅಂತ ಹೇಳ್ತೀವಿ, ಆದರೆ ಅದು ಸಹನೆಯನ್ನು ಮೀರಿದಾಗ ಅದು ಪಿಶಾಚಿಯ ರೂಪವನ್ನು ತಾಳ್ತದೆ, ತನ್ನ ಕೆನ್ನಾಲಿಗೆಗೆ ಎಲ್ಲವನ್ನು ತಗೋತದೆ ಅನ್ನುವಂಥದ್ದನ್ನು ಹೇಳ್ತಾರೆ. ಬಡವರ ಅಗ್ನಿಯೇ ಅದನ್ನು ಏನು ಅಂದರೆ ನಾಚೋ ಹಾಗೆ ಬಡವ ಆ ಬಡತನ ಅನ್ನುವಂಥದ್ದು ಎಲ್ಲವನ್ನು ಸುಟ್ಟು ಹಾಕ್ತಾ ಇದೆ ಅನ್ನುವಂಥದ್ದನ್ನು ಹೇಳ್ತಾರೆ. ಇದರಿಂದ ಶ್ರೀಮಂತರ ಸೌಧಗಳು ಬಿದ್ದು ಹೋಗ್ತಾ ಇವೆ ಆ ಬಡವನ ಹೊಟ್ಟೆ ಉರಿಗೆ ಅಂತ. ಇದರ ಜ್ವಾಲೆ ಆ ಶಿಖರದ ಬೆಟ್ಟದ ಮೇಲೆ ನನಗೂ ತಾಕ್ತು ಅಂತ ಕವಿ ಹೇಳುವಂಥದ್ದು ಅಂತ. ಮಕ್ಕಳು ಮರಿಗಳ ಚಿತ್ಕಾರ, ಗರ್ಭಿಣಿ ಸ್ತ್ರೀಯರು ಬಾಣಂತಿಯರು, ನವವಧುಗಳು ಮೇಣ್ ಶ್ರೀಮಂತೆಯರು, ಹುಡುಗರು ಮುದುಕರು ಕುಂಟರು ಕಿವುಡರು, ಬಡವರ ಗೋಳನ್ನು ಕೇಳದ ಕಿವುಡರು, ಹೊಟ್ಟೆಯ ಪಾಡಿಗೆ ಕಾವಿಯನ್ನುಟ್ಟು ಬಡವರ ಹಸಿವಿಗೆ ಮೌಢ್ಯವ ಕೊಟ್ಟು ಸುಖ ಸಂಪತ್ತನ್ನು ಕೊಂಡವರು ಮೃಷ್ಟಾನ್ನವನೇ ಉಂಡವರು. ಪ್ರಸ್ತುತ ಸಮಾಜದಲ್ಲಿರುವಂಥ ಸನ್ನಿವೇಶವನ್ನು ಹೇಳ್ತಾ ಇರುವಂಥದ್ದು. ಬಡವನ ಸಂಕಟವನ್ನು ಆತನ ಕಷ್ಟವನ್ನು ಕೇಳುವಂಥವ್ರು ಯಾರೂ ಇಲ್ಲ ಅನ್ನುವಂಥದ್ದನ್ನು ಇಲ್ಲಿ ಹೇಳುವಂಥ ಒಂದು ಕೆಲಸವನ್ನು ಕವಿ ಮಾಡ್ತಾ ಇದ್ದಾರೆ ಅಂತ. ಮಕ್ಕಳು, ಸ್ತ್ರೀ, ಯಾವುದು ಬಡತನ ಅನ್ನುವಂಥದ್ದು ಯಾವುದನ್ನು ನೋಡುವುದಿಲ್ಲ ಅಂತ ಹೇಳ್ತಾರೆ. ಎಲ್ಲರೂ ಏನು ಬಡವನ ಗೋಳಿಗೆ ಎಲ್ಲರೂ ಕಿವುಡ್ರೆ ಅಂತ, ಯಾರು ಆತನಿಗೆ ಸಹಾಯ ಮಾಡಲಾರು. ಕೆಲವೊಂದು ಬಾರಿ ಕಾವಿಯನ್ನು ಉಟ್ಟವರು ಕೂಡ ಬಡವನಿಗೆ ಸ್ಪಂದಿಸೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಬದಲಾಗಿ ಬಡವನಿಗೆ ಮೌಢ್ಯವನ್ನು ತುಂಬುವಂಥ ಕೆಲಸವನ್ನು ಈ ಸಮಾಜ ಮಾಡ್ತದೆ. ಬದಲಾಗಿ ಸುಖ ಸಂಪತ್ತಿರೋರು ಮೃಷ್ಟಾನ್ನವನ್ನು ಉಂಡು ಶ್ರೀಮಂತರು ಆರಾಮಾಗಿರ್ತಾರೆ ಅಂತ ಎರಡೂ ಬಡವ ಶ್ರೀಮಂತರ ಎರಡೂ ದರ್ಶನವನ್ನು ಕವಿ ಇಲ್ಲೇನು ಅಂದರೆ ಮಾಡಿಸುವಂಥವ್ರು. ಗುರುಗಳು ಶಿಷ್ಯರು ಮನೆಗಳು ಮಠಗಳು ಎಲ್ಲರೂ ಬೆಂದರು ಬಡಬಾಗ್ನಿಯಲಿ, ಬಡವರ ಬಗ್ಗರ ಜಠರಾಗ್ನಿಯಲಿ, ಬಡವನ ಜಠರಾಗ್ನಿಯೇ ಬಡಬಾಗ್ನಿ, ಬಡವನೇ ಕಲಿಯುಗದ ಅಂತ್ಯದ ಕಲಿ. ಕೇವಲ ಗುಡಿ ಗೋಪುರ ಮನುಷ್ಯ ಸ್ತ್ರೀಯರು ಬಾಣಂತಿಯರು ಅಷ್ಟೇ ಅಲ್ಲ, ಮನುಷ್ಯ ಅಷ್ಟೇ ಅಲ್ಲ, ಗುಡಿ ಮಠ ಅಷ್ಟೇ ಅಲ್ಲ, ಗುರು ಶಿಷ್ಯರು ಮನೆಗಳು ಎಲ್ಲವೂ ಕೂಡ ಆ ಬಡವನ ಒಂದು ಬೆಂದಾಗ್ನಿಯಲ್ಲಿ ಅಲ್ಲಿ ಸುಟ್ಟು ಹೋಗ್ತಾ ಇವೆ ಅನ್ನುವಂಥದ್ದನ್ನು ಹೇಳ್ತಾರೆ. ಬಡವನೇ ಕಲಿಯುಗದ ಅಂತ್ಯದ ಕಲಿ. ಈ ಕಲಿಯುಗದಲ್ಲಿ ನೆಲೆಸಿರುವಂತಹ ಅಸತ್ಯ, ಅಧರ್ಮ, ಅನ್ಯಾಯಗಳನ್ನು ಪ್ರತಿಭಟಿಸ್ಲಿಕ್ಕೆ ಬಂದವನು ಯಾರು ಅಂದರೆ ಬಡವನೇ ಕಲ್ಕಿ ರೂಪವನ್ನು ತಾಳಿದಾನೆ ಅಂತ. ನೋಡುತ್ತಲಿದ್ದೆ ನೋಡುತ್ತಲಿದ್ದೆ ಕಣ್ಮರೆಯಿತು ಆ ದೃಶ್ಯ. ನೋಡ್ತಾ ನೋಡ್ತಾ ಕನಸಿನಲ್ಲಿ ನೋಡ್ತಾ ನೋಡ್ತಾ ಒಮ್ಮೆಲಿಗೆ ಆ ದೃಶ್ಯ ಏನು ಅಂದರೆ ಅಲ್ಲಿ ಮಾಯವಾಗೋಯಿತು. ಏನಿದು ಈ ದೃಶ್ಯ? ರಕ್ತದ ಜಲಪಾತ, ನರಮಾಂಸದ ನಾತ, ಧುಮು ಧುಮುಕುತ್ತಲಿದೆ ರಕ್ತದ ರಣಧ್ವನಿ. ಒಂದೇ ಸಮಯ ಆ ದೃಶ್ಯ ಮಾಯ ಆಯಿತು. ಎಲ್ಲಿ ನೋಡ್ತೀರಿ ಅಲ್ಲಿ ರಕ್ತ ಜಲಪಾತ, ಎಲ್ಲಿ ನೋಡ್ತೀಯ ಅಲ್ಲಿ ನರಮೇಧ ಆಗಿರುವಂಥದ್ದನ್ನು ನೋಡ್ತಾನೆ. ರಣಧುನಿ, ಧುನಿ ಅಂದರೆ ಅಗ್ನಿ ಅಂತ ಹೇಳ್ತೀವಿ. ಎಲ್ಲಿ ನೋಡಿದ್ರು ಅಲ್ಲಿ ಆ ಅಗ್ನಿ ಕಾಣಿಸ್ತಾ ಇದೆ, ಬೆಂಕಿನೇ ಎಲ್ಲ ಕಡೆ ಏನಂದರೆ ಅಲ್ಲಿ ಹರಡಿರುವಂಥದ್ದು, ಎಲ್ಲರನ್ನ ಸುಟ್ಟು ಹಾಕ್ತಿರುವಂಥದ್ದು ಅಂತ. ಕೇಳುತ್ತಲಿದ್ದೆ ಹಸಿವೆ ದಾಹ ಎನ್ನುತ್ತಾ ಬಂದು ರಕ್ತ ರಕ್ತ ಎಂದು ನೆತ್ತರು ಹೊಳೆಯಲ್ಲಿ ಧುಮುಕಿದನು, ಕುದುರೆಯೊಡನೆ ಧುಮುಕ್ಕಿದನು, ಕುಡಿದನು ರಕ್ತವ ಮೊಗೆ ಮೊಗೆದು, ತಿಂದನು ತಲೆಗಳ ತೆಗೆ ತೆಗೆದು. ಆ ಕಲ್ಕಿ ಹೇಗೆ ಬಂದ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾನೆ. ಇನ್ನೂ ಹಸಿವೆ ದಾಹ ಅಂತಲೇ ಆತ ಬಂದ ಇದ್ದಾನೆ, ಇನ್ನೂ ರಕ್ತ ಬೇಕು ರಕ್ತ ಬೇಕು ಅಂತ ಬಯಸ್ತಾ ಇದ್ದಾನೆ. ನೆತ್ತರಿನ ಹೊಳೆಯಲ್ಲೇ ಧುಮುಕಿದ ಅಂತ ಅಂದರೆ ಇನ್ನೂ ಆತನಿಗೆ ಹಸಿವು ನೀಗಿ ಹೋಗಿಲ್ಲ ಅಂತ. ಕುದುರೆಯೊಡನೆ ಧುಮುಕ್ಕಿದನು. ಆಗಲೇ ಹೇಳಿದ ಕಲ್ಕಿಯ ಒಂದು ವಾಹನ ಧುಮ್ ಕುದುರೆ, ಅದನ್ನು ಹಾಗೆ ರಕ್ತವನ್ನು ಮೊಗ್ ಬೊಗಸೆ ಬೊಗಸೆಯಾಗಿ ಮೊಗೆ ಮೊಗೆದು ಕುಡಿತಾ ಇದ್ದಾನೆ. ಹಾಗೆ ತಿಂದನು ತಲೆಗಳ ತೆಗೆ ತೆಗೆದು. ಹಾಗೆ ಏನು ಸಮಾಜದಲ್ಲಿರುವಂಥ ಶ್ರೀಮಂತರು ಅಥವಾ ಈ ರೀತಿ ಹೇಳ್ತಾ ಇದೆಯಲ್ಲ ಅಂಥವ್ರನ್ನೆಲ್ಲ ತಿಂದು ಹಾಕಿದ ಆ ಬಡವ ಕಲ್ಕಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಎಲುಬಿನ ಕುದುರೆಯ ಕೆನೆಯುತ್ತಿತ್ತು, ನಾದವು ಬೊಮ್ಮನ ಬಿರಿಯುವಂತಿತ್ತು, ಎಲುಬಿನ ಮೂರ್ತಿ ಗಹಗಹಿಸುತ್ತಿತ್ತು, ಗುಡುಗಿನ ಮಾಲೆಯ ಪೊರಮಡುತ್ತಿತ್ತು, ಕುದುರೆಯು ಕುಡಿದು ಆಳು ಕುಡಿದು ತಿಂದರು ಶವಗಳ ಲಲರಿ ಕಡಿದು. ಬತ್ತಿತು ರಣಧುನಿ ಇನ್ನೂ ದಾಹ, ಬಡವರ ಹೊಟ್ಟೆಯ ಬೆಂಕಿಯ ಹಸಿವೆ. ಎಲ್ಲ ಕಡೆ ಆ ಕುದುರೆ ಕೂಡ, ಕಲ್ಕಿಯ ಕುದುರೆಯು ಕೂಡ ಏನು ಅಂತಂದರೆ ಅಲ್ಲಿ ಅದನ್ನು ತಿಂತಾ ಇತ್ತು ಅನ್ನುವಂಥದ್ದನ್ನು. ಬ್ರಹ್ಮನೇ ಏನು ಅಂದರೆ ಈ ನಾದಕ್ಕೆ ಹೆದರುವಂತೆ ಎಲುಬಿನ ಮೂರ್ತಿಗಳೇ ಗಹಗಹಿಸಿ ನಗ್ತಾ ಇದ್ವು ಅನ್ನುವಂಥ ಮಾತನ್ನು ಕವಿ ಹೇಳ್ತಾರೆ. ಆ ಕುದುರೆಯೇ ಕುಡಿತು, ಆಳು ಕುಡಿತು, ಶವಗಳನ್ನು ತಿಂದು ಏನು ಅಂದರೆ ತೇಗ್ತಾ ಇದ್ದಾನೆ ಅಲ್ಲಿ ಆ ಕಲ್ಕಿ ಅಂತ. ಕೊನೆಗೆ ಆ ರಣಧುನಿ, ಆ ಒಂದು ಅಗ್ನಿ ಏನು ಅಂದರೆ ಬರ್ತಾ ಬರ್ತಾ ಕಡಿಮೆ ಆಗ್ತಾ ಹೋಯಿತು. ಇನ್ನು ಆದರೂ ಕೂಡ ಇನ್ನೂ ದಾಹ ಕಡಿಮೆ ಆಗಿಲ್ಲ, ಇನ್ನೂ ಆ ಬಡವನ ಹೊಟ್ಟೆಯ ಹಸಿವು ಏನು ಅಂದರೆ ನೀಗಿಲ್ಲ ಅಂತ ಹೇಳ್ತಾರೆ. ತುಂಬುದು ಹೊಟ್ಟೆ ತುಂಬದು ಹೊಟ್ಟೆ, ಕೆಟ್ಟೆ ಕೆಟ್ಟೆ ಅಯ್ಯೋ ಕೆಟ್ಟೆ, ಕಲ್ಕಿ ನೋಡಿದನೆನ್ನ ಬೆಟ್ಟದ ಮೇಲೆ, ಬರುತಿಹನಯ್ಯೋ ಒಲ್ಲೆ ಒಲ್ಲೆ, ನೋಡುತ್ತಲಿದ್ದೆ ಕಂಪಿಸಿ ಬಿದ್ದೆ, ಕಲ್ಕಿ ಕಲ್ಕಿ ಎನ್ನುತ್ತ ಚೀರಿ ಕನಸೊಡೆದೆದ್ದೆ ಇನ್ನೆಲ್ಲಿಯ ನಿದ್ದೆ. ಎಷ್ಟು ಎಲ್ಲವನ್ನೂ ಸರ್ವನಾಶ ಮಾಡಿದರೂ ಕೂಡ ಆತನ ಹೊಟ್ಟೆ ಇನ್ನೂ ತುಂಬಿಲ್ಲ ಅಂತ. ಇನ್ನೂ ಇದನ್ನೆಲ್ಲ ನೋಡಿದಂಥ ನಾನು ಕೆಟ್ಟೆ ನಾನು ಕೆಟ್ಟೆ ಅಂತ ಹೇಳಿ ಬೆಟ್ಟದ ಮೇಲಿಂದ ಕೂಗ್ತಾ ಇರಬೇಕಾದ್ರೆ ಇದನ್ನು ಇನ್ನು ನನ್ನಿಂದ ಇದನ್ನು ನೋಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಒಲ್ಲೆ ಒಲ್ಲೆ ಅಂತ ಹೇಳ್ತಾ ಇದ್ದಾರೆ. ಕಲ್ಕಿ ಕಲ್ಕಿ ಅಂತ ಚೀರ್ತಾ ಕನಸಿನಿಂದ ಎದ್ದು ಇನ್ನೆಲ್ಲಿಯ ನಿದ್ದೆ ಅಂತ ಹೇಳ್ತಾರೆ. ಅಲ್ಲಿದ್ದಂಥ ಎಲ್ಲವನ್ನ ಸಂಹರಿಸಿದ ಮೇಲೂ ಕಲ್ಕಿಗೆ ಹಸಿವಿನ ದಾಹ ಇಂಗದೇ ಇದ್ದಾಗ ಕವಿ ಕಡೆಗೆ ಧಾವಿಸಿ ಬಂದಾಗ ಕಲ್ಕಿ ಅಂತ ಚೀರ್ತಾರೆ. ಅಲ್ಲಿಗೆ ಕನಸು ಮುಗಿದು ಇನ್ನೆಲ್ಲಿಯ ನಿದ್ದೆ ಅಂತ ಪ್ರಶ್ನೆ ಮಾಡ್ತಾರೆ. ಇನ್ನೆಲ್ಲಿಯ ನಿದ್ದೆ ಅಂತ ಪ್ರಶ್ನೆ ಮಾಡ್ತಾರೆ. ಇದು ಪ್ರಶ್ನೆ ಎಂಥದ್ದು ಅಂದ್ರೆ, ಈ ಪ್ರಶ್ನೆ ಅಸಮಾನತೆ ಸಮಾಜಕ್ಕೆ ಹಾಕಿರುವಂಥ ಪ್ರಶ್ನೆ. ಏನು ಬಡವರು ಶ್ರೀಮಂತರು ಅಂತೀವಲ್ಲ, ಅಂತ ಅಸಮಾನತೆ ಸಮಾಜಕ್ಕೆ ಹಾಕಿರುವಂಥ ಪ್ರಶ್ನೆ. ಅಷ್ಟೇ ಅಲ್ಲದೆ ಇನ್ನೆಲ್ಲಿಯ ನಿದ್ದೆ ಅಂತ ಹೇಳ್ತಾರಲ್ಲ, ಇದು ಇನ್ನು ನೆಮ್ಮದಿಯಿಂದ ನಿದ್ರಿಸುವ ಕಾಲ ಅಲ್ಲ ಅಂತ ಹೇಳ್ತಾರೆ. ತೂಕಡಿಸದೆ ಎಚ್ಚರವಾಗಿರಬೇಕಾದಂಥ ಅನಿವಾರ್ಯತೆ ಪ್ರತಿಯೊಬ್ಬ ಭಾರತೀಯನಲ್ಲಿದ್ದಾನೆ. ಬಡವನನ್ನು ಶ್ರೀಮಂತರನ್ನು ಸುಟ್ಟು ಹಾಕುವಂತಹ ಕಲ್ಕಿ ಹುಟ್ಕೊಳ್ಳದೆ ಇದ್ದರೂ ಎಲ್ಲರನ್ನು ಸಮಾನವಾಗಿ ನೋಡ್ಕೊಳ್ಳುವಂಥ ಮನಸ್ಥಿತಿಯಲ್ಲಿರುವಂಥ ಕಲ್ಕಿ ಪ್ರತಿಯೊಬ್ಬನಲ್ಲೂ ಇರಬೇಕು. ಆ ನ್ಯಾಯ ಧರ್ಮ ಎಲ್ಲವನ್ನ ಎತ್ತಿ ಹಿಡಿಯುವಂಥ ಕಲ್ಕಿ ಪ್ರತಿಯೊಬ್ಬನೂ ಆಗಬೇಕು ಅನ್ನುವಂಥ ಒಂದು ಇಚ್ಛಾಭಾವನೆಯೊಂದಿಗೆ ಏನು ಅಂದರೆ ಆ ಕವಿ ಈ ಪದ್ಯವನ್ನು ಹೇಳ್ತಾರೆ. ಧನ್ಯವಾದಗಳು.